ನಮಸ್ಕಾರ ಎಲ್ರಿಗೂ, sowhari Kannada vlogsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮಗೆ ಎಲ್ಲರಿಗೂ ಒಂದು ಈವ್ನಿಂಗ್ ಸ್ನ್ಯಾಕ್ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಜಾರ್ಗೆ ಒಂದು ಐದರಿಂದ ಆರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ನಾನು ನೀರು ಹಾಕ್ದಲೆ ಹಾಗೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಮಜ್ಜಿಗೆ ಬೇಕಾಗುತ್ತೆ. ಒಂದು ಲೋಟದಷ್ಟು ಮಜ್ಜಿಗೆನ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮೊಸರನ್ನ ನೀರು ಹಾಕ್ಕೊಂಡು ಸ್ವಲ್ಪ ಹಾಗೆ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಲೋಟದಷ್ಟು ನೀರನ್ನ ಕೂಡ ತೊಗೊಂಡಿದ್ದೀನಿ. ಇವಾಗ ಈ ಎರಡಕ್ಕೂ ಇವಾಗ ಸ್ವಲ್ಪ ನಾನು ಕ ಚಿಕ್ಕದಾಗಿ ಕಟ್ ಮಾಡಿರೋವಂಥ ಕರಿಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಕರಿಬೇವಿನ ಎಲೆಗಳನ್ನ ಎಷ್ಟು ತೊಗೋತೀವೋ ಅಷ್ಟು ಟೇಸ್ಟ್ ಇದರಲ್ಲಿ. ಆ್ಯಂಡ್ ನಾನು ಈಗ ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ರುಬ್ಬಿರೋ ಅಂಥ ಮಿಶ್ರಣನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ಥರ ನೀರು ಹಾಕಿ ರುಬ್ಬಿಲ್ಲ, ಮತ್ತು ನೀರು ಹಾಕಿನೂ ಕೂಡ ಅದನ್ನು ಮಿಕ್ಸ್ ಮಾಡಿ ಹಾಕ್ತಾಯಿಲ್ಲ. ಇವಾಗ ಒಂದು ಸ್ಪೂನಷ್ಟು ನಾನು ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಆಯಿಲ್ ಬೇಕಾದ್ರೂ ಕೂಡ ರಿಪ್ಲೇಸ್ ಮಾಡ್ಕೋಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲನೂ ಚೆನ್ನಾಗಿ ಕುದಿ ಬರಬೇಕು. ಇದು ಸ್ವಲ್ಪ ಮಜ್ಜಿಗೆ ಹಾಕಿರೋದ್ರಿಂದ ಈ ಥರ ಒಡಕ್ ಥರ ಆಗೋಗುತ್ತೆ, ಅದಕ್ಕೇನು ಅದೇನು ಪರವಾಗಿಲ್ಲ, ಇದೇ ಥರನೇ ಆಗೋದು. ಇದಕ್ಕೆ ನಾನು ಇಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಕಪ್ ನೀರಿಗೆ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಂದರೆ ಒಂದು ಕಪ್ಗೆ ಒಂದು ಕಪ್ ಥರ ನೀವು ರೇಷಿಯೋನ ತೊಗೋಬೋದು. ಇದು ನಾವು ಮುದ್ದೆ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಕಡಿಮೆ ಬೇಕು ಅಂತ ಹೇಳಿದ್ರೆ ಒಂದು ಕಪ್ ಮಜ್ಜಿಗೆಗೆ ಒಂದು ಕಪ್ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಆ ರೇಷಿಯೋದಲ್ಲೂ ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದನ್ನು ನಿಮಗೆ ಸ್ಟೋರ್ ಮಾಡೋದಕ್ಕಿಂತ ನೀವು ಆವಾಗ ಮಾಡ್ಕೊಂಡು ಆವಾಗ ತಿಂದ್ರೇ ಟೇಸ್ಟು. ಇದನ್ನು ಕೆಲವೊಂದು ಕಡೆ ಮೊಸರು ಕೋಡ್ಬಳೆ ಅಂತಲೂ ಕರೀತಾರೆ, ಇಲ್ಲ ಮಜ್ಜಿಗೆ ಕೋಡ್ಬಳೆ ಅಂತಲೂ ಕರೀತಾರೆ. ದಿಢೀರಾಗಿ ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಇಲ್ದಲೇ ಬೇಗ ಮಾಡ್ಕೋಬೇಕು ಅಂತ ಹೇಳಿದರೆ ನೀವು ಇದನ್ನು ಮಾಡ್ಕೋಬೋದು. ಟೀ ಟೈಮಿಗೆ ಪರ್ಫೆಕ್ಟ್ ಸ್ನ್ಯಾಕ್ ಅಂತಲೇ ಹೇಳ್ತೀನಿ. ನಮ್ಮನೇಲಂತೂ ತುಂಬಾ ಇಷ್ಟ ಆಯಿತು ಇದು ಮೊಸರು ಕೋಡ್ಬಳೆ ಆ್ಯಂಡ್ ಮಜ್ಜಿಗೆ ಕೋಡ್ಬಳೆ ಅಂತಲೂ ಹೇಳ್ತಾರೆ. ಇದನ್ನು ನಾವು ಈ ಥರ ಒಂದು ತಟ್ಟೆಗೆ ಯಾವುದಕ್ಕಾದರೂ ಹಾಕ್ಕೊಂಡು ಸ್ವಲ್ಪ ಕೈನ ಆಯಿಲ್ನಿಂದ ಗ್ರೀಸ್ ಮಾಡಿಕೊಂಡು ಚೆನ್ನಾಗಿ ಮಿದಿಬೇಕಾಗತ್ತೆ. ಇದನ್ನು ನಾವು ಎಷ್ಟು ಮಿದಿತೀವೋ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾವು ಅಂಗೈಯಲ್ಲೇ ಬೆರಳಿಗಿಂತ ಅಂಗೈಯಲ್ಲಿ ಚೆನ್ನಾಗಿ ನಾವು ಅದನ್ನು ಮಿದಿಬೇಕಾಗತ್ತೆ. ನೀಟಾಗಿ ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಚೆನ್ನಾಗೇ ಮಿದಿರಿ, ತುಂಬ ಸಾಫ್ಟಾಗಿರುತ್ತೆ. ಆ್ಯಂಡ್ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ.
ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೀವು ಇದನ್ನೆಲ್ಲ ಮುಗಿದ್ಮೇಲೆ ನೀವು ಕೋಡ್ಬಳೆಗಳ ರೀತಿಯಲ್ಲಿ ನೀವು ಅದನ್ನು ರೌಂಡಾಗಿ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪನೇ ತಗೊಂಡು ಇದನ್ನು ನೀವು ಸ್ಟೋರ್ ಮಾಡಿಕೊಂಡ್ರೆ ಸ್ವಲ್ಪ ನಾರು ನಾರು ಥರ ಆಗುತ್ತೆ. ಹಾಗಾಗಿ ನೀವು ಈವ್ನಿಂಗ್ ಸ್ನ್ಯಾಕ್ಸಿಗೆ ಆದರೆ ನೀವು ಮನೆಯಲ್ಲಿ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಜನ ಇದ್ದೀರಾ ಅಂತ ಹೇಳಿದರೆ ನೀವು one cup one is to one ರೇಷಿಯೋಲ್ಲಿ ಕೂಡ ತಗೊಂಡು ಮಾಡ್ಕೋಬೋದು. ತುಂಬ ಜನ ಇದ್ದೀರಾ, ಒಂದು ಐ ಹತ್ತು ಜನ ಇದ್ದೀರಾ ಅಂದರೆ ನಾನು ತೋರ್ ತೋರಿಸಿರೋಷ್ಟು ಪ್ರಪೋರ್ಷನಲ್ಲಿ ಮಾಡಿಕೊಂಡು ನೀವು ಈವ್ನಿಂಗ್ ಸ್ನ್ಯಾಕ್ಸ್ನ ಎಂಜಾಯ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಈಗ ಕೋಡ್ಬಳೆ ಥರ ನೀವು ದೊಡ್ಡದಾಗಾದರೂ ಮಾಡ್ಕೋಬೋದು, ಇಲ್ಲ ಪುಟ್ಟ ಪುಟ್ಟದಾಗಾದರೂ ಮಾಡ್ಕೋಬೋದು. ಇವಾಗ ನಾನು ಆಲ್ಮೋಸ್ಟ್ ಸ್ವಲ್ಪ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಯಿಲ್ ಕೂಡ ಕಾಯೋಕ್ಕಿಟ್ಟಿದ್ದೆ. ಆಯಿಲ್ ಕೂಡ ಚೆನ್ನಾಗಿ ಕಾದಿದೆ. ಇದು ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡು ನೀವು ಹಾಕೋ ಟೈಮಲ್ಲಿ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ತುಂಬ ಹೈನೂ ಅಲ್ಲ, ತುಂಬ ಲೋನೂ ಅಲ್ಲ. ಇವಾಗ ನಾವು ಹಾಕಿದ ತಕ್ಷಣ ನೋಡಿ ಮೇಲ್ಗಡೆ ಹೇಗೆ ನೊರೆ ನೊರೆ ಥರ ಎಲ್ಲ ಬರ್ತಾ ಇದೆ. ಇದು ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಹೇಗೆ ನೋಡ್ಕೋಬೋದು ಅಂತ ಹೇಳಿದ್ರೆ, ಈ ನೊರೆ ಬರೋದೇನಿದೆ ಅದೆಲ್ಲ ಚೆನ್ನಾಗಿ ಬೆಂದು ಆದಮೇಲೆ ನೊರೆ ಕಡಿಮೆ ಆಗ್ತಾ ಬರುತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಇವಾಗ ಇದನ್ನು ಕೂಡ ನೋಡ್ಕೊಳ್ಳಿ, ಇದಾದಮೇಲೆ ಯಾವ ಥರ ನೊರೆ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ನೋಡಿ ಆಲ್ಮೋಸ್ಟು ನೊರೆಗೆ ಬರೋದು ತುಂಬ ಕಡಿಮೆ ಆಗಿದೆ. ಇದನ್ನು ಅವಾಗವಾಗ ಮಧ್ಯದಲ್ಲಿ ತಿರುಗಿಸ್ತಾ ಇರಬೇಕಾಗುತ್ತೆ, ಇಲ್ಲ ಅಂತಂದರೆ ಒಂದೇ ಕಡೆ ಬರ್ನ್ ಆದಂಗೆ ಆಗೋಗುತ್ತೆ. ಇವಾಗ ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕು, ಇದು ರೆಡಿಯಾಗಿದೆ ಅಂತ ಹೇಳಿ. ಇದನ್ನು ನೀವು ಚಟ್ನಿ ಜೊತೆನೂ ಕೂಡ ಆರಾಮಾಗಿ ಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಮೊಸರು ಕೋಡ್ಬಳೆ, ಮಜ್ಜಿಗೆ ಕೋಡ್ಬಳೆ ಏನು ಬೇಕಾದರೂ ಕರಿಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you everyone.